ನಮಸ್ತೆ, ವೇಣುಗೋಪಾಲ್ ಅಂತ, ಓಬ್ದಿನಹಳ್ಳಿ ಗ್ರಾಮ, ಮೂರನೇ ವಾರ್ಡು. ಏನು ದೊಡ್ಡಬಳ್ಳಾಪುರ ದೇವಾಲಯಗಳ ಸ್ವಚ್ಛತಾ ಸಮಿತಿ ಇದೆ, ಅವರ ಕಡೆಯಿಂದ ಓಬ್ದಿನಹಳ್ಳಿ ಗ್ರಾಮದಲ್ಲಿ ಏನು S T R highway flyover ಹೋಗಿದೆಯೋ ಅಲ್ಲಿಂದ ಹಿಡಿದು ಓಬ್ದಿನಹಳ್ಳಿ ಗ್ರಾಮದವರೆಗೂ ಸ್ವಚ್ಛತಾ ಆಂದೋಲನ ಇಟ್ಕೊಂಡಿದ್ದಾರೆ. ಮತ್ತು ಏನು ರೋಡ್ ಸೈಡಲ್ಲಿ ಗಿಡಗಳು ತುಂಬ ಬೆಳೆದಿದ್ದಾವೆ, ಆ ಗಿಡಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅವರು ಏರ್ಪಾಟು ಮಾಡಿದ್ದಾರೆ. ಮತ್ತು ಓಬ್ದಿನಹಳ್ಳಿ ಗ್ರಾಮಸ್ಥರು, ನಾನು ಮತ್ತು ಓಬ್ದಿನಹಳ್ಳಿ ಗ್ರಾಮಸ್ಥರು, ಯುವಕರು, ಯುವತಿಯರು ಪ್ರತಿಯೊಬ್ಬರು ಅವ್ರ ಅವ್ರ ಜೊತೆಲಿ ಕೈ ಜೋಡಿಸಿ ಆ ರೋಡನ್ನ ಸ್ವಚ್ಛತೆ ಮಾಡಬೇಕಾಗಿ ನಿಮ್ಮಲ್ಲಿ ಕೋರಿಕೊಳ್ತಿದ್ದೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕೆಂಪೇಗೌಡ. ಸ್ನೇಹಿತರೆ, ನಮ್ಮ ದೇವಾಲಯಗಳ ಸ್ವಚ್ಛತಾ ಸಮಿತಿಯಿಂದ ಪ್ರತಿ ತಿಂಗಳು ಭಾನುವಾರ ಮತ್ತೆ ಭಾನುವಾರ ಭಾನುವಾರ ಹೊರತುಪಡಿಸಿ ಭಾನುವಾರ ಅನ್ನೋ ರೀತಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಕಳೆದ ಒಂದು ತಿಂಗಳಿಂದ ಒಂದೇ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದು ಹೋದ ವಾರ ಮಾಡಬೇಕಾಗಿತ್ತು, ಮಾಡಿರಲಿಲ್ಲ. ಈ ಭಾನುವಾರ ಓಬೇನಹಳ್ಳಿ ಅಂದರೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಏನೈತೋ ಒಂದು ರೈಲ್ವೆ ಸ್ಟೇಷನಿಂದ ಬರೋಂಥ ರಸ್ತೆ, ಆ ರಸ್ತೆಯಲ್ಲಿ ರಸ್ತೆ ಬದಿಯಲ್ಲಿ ಪೂರಾ ಈ ರೀತಿ ಗಿಡಗಳು ಬೆಳ್ಕೊಂಡಿದೆ ಸಂಪೂರ್ಣವಾಗಿ. ಅಲ್ಲಿಂದ ಹಿಡಿದು ಸಂಪೂರ್ಣವಾಗಿ ಓಬ್ದೇನಹಳ್ಳಿವರೆಗೂ ಇದೇ ರೀತಿ ಗಿಡಗಳು ಬೆಳ್ಕೊಂಡೈತೆ. ನಾಳೆ ಓಬ್ದೇನಹಳ್ಳಿ ಭಾಗದ ಕೆಲವು ಬಹಳಷ್ಟು ಮುಖಂಡರು ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತಾ ಇರೋದೊಂದು ಹೆಮ್ಮೆಯ ವಿಚಾರ. ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮ ತಂಡದೊಂದಿಗೆ ಈ ರಸ್ತೆ ಬದಿ ಏನು ಈ ಗಿಡಗಂಟಿಗಳು ಸಂಪೂರ್ಣ ಬೆಳೆದಿದಾವೋ ಆ ಊರಿನವರೆಗೂ ಸುಮಾರು ಒಂದು ಅರ್ಧಕ್ಕಿಂತ ಒಂದು ಕಿಲೋಮೀಟರ್ವರೆಗೂ, ಎರಡು ಕಿಲೋಮೀಟರ್ ಆಗುತ್ತಾ, ಎರಡು ಕಿಲೋಮೀಟರ್ಗಳಷ್ಟು ದೂರ ಸಂಪೂರ್ಣವಾಗಿ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಂಡಿದ್ದೀವಿ. ಆದಷ್ಟು ಸ್ಥಳೀಯರು ನಮ್ಮ ಜೊತೆ ಕೈ ಜೋಡಿಸಿ, ಯಾಕಂದರೆ ಈ ಸ ಒಳ್ಳೆ ಕೆಲಸಕ್ಕೆ ಯಾರು ಕೈ ಜೋಡಿಸೋದು ಕಷ್ಟ. ನೀವೆಲ್ಲರೂ ಕೈ ಜೋಡಿಸೋದ್ರಿಂದ ಇತ್ತೀಚೆಗೆ ನಮ್ಮ ಜೊತೆಲಿ ಎಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಬೆರೀತಾ ಇರೋದ್ರಿಂದ ನಾವು ಸಫಲ ಆಗ್ತಾ ಬರ್ತಾ ಇದ್ದೀವಿ ಸ್ವಚ್ಛತಾ ಕಾರ್ಯಗಳಲ್ಲಿ. ಈ ಕಾರ್ಯಕ್ಕೂ ಕೂಡ ನೀವೆಲ್ಲ ಕೈ ಜೋಡಿಸಿದ್ದೆ ಆದರೆ ಇದೊಂದು ಒಳ್ಳೆ ಕಾರ್ಯ ಮಾಡಿದಾಗ ನಮಗೂ ಒಂದು ಆತ್ಮತೃಪ್ತಿ ಆತ್ಮತೃಪ್ತಿ ಸಿಗುತ್ತೆ. ದಯವಿಟ್ಟು ಈ ಇಂಥ ಒಂದು ಒಳ್ಳೆ ಕಾರ್ಯಗಳಿಗೆ ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀವಿ.